ವಾಗಿ ಅವ್ರ ಸಿದ್ಧಾಂತದಿಂದ ಹೊರಗೆ ಬಂದಿದ್ದರೆ ಅವ್ರು ಸಂಪೂರ್ಣ ತನಿಖೆಗೆ ಸಹಕಾರ ಕೊಡ್ತಾರೆ. ಮತ್ತು ವೆಪನ್ಸ್ನ ಗೊತ್ತಿಲ್ಲದಲೇ ಇಲ್ಲಿ ಬಂದ್ರಾ? ಈಗ ಅವ್ರಿಗೆ ಅವರಿಗೆ ಸಹಕಾರ ಕೊಟ್ಟವ್ರು ಯಾರು, ಯಾವ ಎಲ್ಲೆಲ್ಲಿ ಕಾರ್ಯಾಚರಣೆ ನಡೆಸಿದ್ದಾರೆ, ರಾಷ್ಟ್ರಘಾತಕ ಶಕ್ತಿಗಳು ಯಾರು, ಇದನ್ನೆಲ್ಲವನ್ನು ಬಹಿರಂಗಪಡಿಸಿದರೆ ಆಗ ಅವರು ವಿಚಾರದಿಂದ ದೂರ ಇದ್ದು ಮುಖ್ಯವಾಹಿನಿಗೆ ಸೇರ್ಲಿಕ್ಕೆ ಬಂದಿದ್ದಾರೆ ಅಂತ ಆಗುತ್ತೆ. ಇಲ್ಲದೇ ಇದ್ದರೆ ಅವರಿಗೆ ಪ್ಯಾಕೇಜ್ ಕೊಡೋದ್ರೊಳಗಡೆ ನಿಮಗೆ ಹಾನಿಗಿಂತ ಲಾಭಕ್ಕಿಂತ ಹಾನಿಯೇ ಜಾಸ್ತಿ ಆಗುತ್ತೆ. ಹಾಗಾಗಿ ಶರಣಾಗತಿ ಸಾಂದರ್ಭಿಕ ಅನುಕೂಲ ಪಡೆಯೋಕ್ಕಾಗಬಾರ್ದು. ಶರಣಾಗತಿ ನಾವು ಸಂವಿಧಾನಬದ್ಧವಾಗಿ ನಡ್ಕೊಳ್ತೀವಿ, ಪ್ರಜಾಪ್ರಭುತ್ವದ ಮಾರ್ಗದಲ್ಲಿ ನಂಬಿಕೆ ಇಟ್ಟಿದ್ದೀವಿ, ಕಾನೂನು ಪ್ರಕ್ರಿಯೆಗೆ ಒಳಪಡ್ತೀವಿ ಮತ್ತು ತನಿಖೆಗೆ ಸಹಕರಿಸ್ತೀವಿ ಅನ್ನೋದು ಶರಣಾಗತಿ ಆಗುತ್ತೆ.
ಕಾನೂನು ಪ್ರಕ್ರಿಯೆ
ವೆಪನ್ಸೇ ಕೊಡಲ್ಲ ಅಂದರೆ ಅರ್ಥ ಏನು?
ಸರ್, ಅವಾಗ ಸರೆಂಡರ್ ಆಗುವ
ಈಗ ಅವ್ರು ಅವ್ರಿಗೆ ತಂದು ಕೊಡ್ತಾರೆ, ಈಗ ಇನ್ಮೇಲೆ ಕೊಡ್ತಾರೆ ಅಂತ ಹೇಳ್ತಾರೆ ಸಿ ಎಂ.
ಸರೆಂಡರ್ ಆಗುವಾಗ ವೆಪನ್ಸ್ಗಳನ್ನು ಕೇಳಿದೆ, ಬಿಜೆಪಿ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದಾಗ ಈಗ ವೆಪನ್ಸ್ ಕೇಳ್ತಾ ಇದ್ದಾರೆ ಅಂತ ಸರ್.
ಅಲ್ಲ, ಹೇಳಿದಂದರೆ ವೆಪನ್ಸ್ನ ಕೊಡದೆ ಮಾಡ್ತೀವಿ ಅಂದರೆ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ಕೊಂಡ್ರೆ, ಈಗ ನೋಡಿ, ನಾವೆಲ್ಲ ಜನಪರ ಚಟುವಟಿಕೆಗಳ ಮೂಲಕ, ಜನಪರ ಚಳುವಳಿಕೆಗಳ ಮೂಲಕ ಅವರಿಗೆ ಜನ ಬೆಂಬಲ ಸಿಗದಂತೆ ನೋಡ್ಕೊಂಡ್ವಿ. ನಾವು ನಮ್ಮ ಜೀವದ ಹಂಗು ತೊರೆದು ಜನಪರ ಚಟುವಟಿಕೆನೂ ಮಾಡಿದ್ವಿ. ಇವರು ಶಾಲೆಗೆ ಬೆಂಕಿ ಹಾಕೋರು, ಸೇತುವೆನೇ ಉಡಾಯಿಸೋರು,
ಗೋಡೆ ಬರುತ್ತೆ
ಬೆದರಿಕೆ ಹಾಕೋರು. ಅದರ ನಡುವೆ ನಾವು ಜನಪರ ಕಾರ್ಯನೂ ಮಾಡಿದ್ವಿ, ಜನಪರ ಚಳುವಳಿಗಳನ್ನು ಹುಟ್ಟಾಕಿದ್ವಿ. ಹುಟ್ಟು ಹಾಕಿ ಅವರಿಗೆ ಜನಬೆಂಬಲ ಸಿಗದಂತೆ ನೋಡ್ಕೊಂಡ್ವಿ. ಈಗ ಅವರು ಹೊರಗಡೆ ಬಂದು ಮತ್ತೆ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ರೆ ಇವತ್ತು ನಾವು ನಿರ್ಲಕ್ಷ್ಯ ವಹಿಸಿ ನಾಳೆ ಪರಿತಪಿಸಬೇಕಾದಂಥ ಸ್ಥಿತಿ ಬರುತ್ತೆ. ಅದಕ್ಕೆ ಮುಖ್ಯಮಂತ್ರಿಗಳೇ, ನಿಮ್ಮ ಸಹಾನುಭೂತಿ ಬಡವ್ರ ಪರವಾಗಿದ್ದರೆ ತಪ್ಪಲ್ಲ, ನಕ್ಸಲರ ಪರ ಸಹಾನುಭೂತಿ ಇದ್ದರೆ ಅದು ರಾಷ್ಟ್ರಕ್ಕೆ ಹಾನಿ ಮಾಡುತ್ತೆ.
ಈ ನನ್ನ ಪ್ರಶ್ನೆ ಏನಂದ್ರೆ, ಶರಣಾಗತಿ ಹಾಕುವ ವೇಳೆಯಲ್ಲೇ ನೀವು ಶಸ್ತ್ರಾಸ್ತ್ರ ತಗೋಬೇಕಾಗಿತ್ತು, ಈಗ ತರ್ತಾರೆ ಅನ್ನೋದು ಎಷ್ಟು ಮಟ್ಟಿಗೆ ಸರಿ?
ಅಲ್ಲ, ಈಗೇನಂದರೆ ಈಗ ಶಸ್ತ್ರಾಸ್ತ್ರ ಎಲ್ಲಿಟ್ಟಿದ್ದಾರೆ, ಶಸ್ತ್ರಾಸ್ತ್ರ ಸರಬರಾಜು ಎಲ್ಲಿಂದ ಆಗ್ತಿತ್ತು, ಯಾರು ಇವರಿಗೆ ಸಪೋರ್ಟ್ ಮಾಡ್ತಿದ್ದವರು, ಇದೆಲ್ಲವೂ ಹೊರಗಡೆ ಬರದೇ ಇದ್ದರೆ ಉಪಯೋಗ ಏನು? ನಿಮ್ಗೆ ಅದರ ಲಾಭ ಏನು ಹೇಳಿ? ನೀವು ಹಾಗೆ ಯೋಚನೆ ಮಾಡಿ, ಏನು ಲಾಭ ಆಗುತ್ತೆ ಹೇಳಿ? ಇದೆಲ್ಲ ಹೊರಗೆ ಬರಬೇಕಲ್ವಾ?
ಸರ್. ಈಗ ಶರಣಾಗತ ಆದವರು ಮತ್ತೆ ವಿಕ್ರಮ್ ಗೌಡ ನಡುವೆ ಇದೇ ಕಾರಣಕ್ಕೆ ಭಿನ್ನಾಭಿಪ್ರಾಯ ಉಂಟಾಗಿತ್ತು ಅಂತ ಸರ್, ಒಂದು ಆಡಿಯೋ ಬೇರೆ ವೈರಲ್ ಆಗಿತ್ತು.
ನನಗೆ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ನಮಗೆ ನಕ್ಸಲ್ ಸಿದ್ಧಾಂತದ ಬಗ್ಗೆ ಸಿಂಪತಿ ಇಲ್ಲ. ನಕ್ಸಲ್ರದ್ದು ಪ್ರಜಾಪ್ರಭುತ್ವ ವಿರೋಧಿಯಾದ ನಡೆ, ಬಡವ್ರ ಪರ ಅನ್ನೋದು ಮುಖವಾಡ ಮಾತ್ರ. ಈಗ ನಿಮಗೆ ಬಡವ್ರ ಪರವಾಗಿ ಏನು ಒಳ್ಳೆ ಕೆಲಸ ಮಾಡಿದ್ದಾರೆ?
ಒಂದು ಆಶ್ರಮ ಕಟ್ಟಿದ ಮನುಷ್ಯ ಬಡ ನಾಲ್ಕು ಮಕ್ಕಳು ಬಡವನ್ನ ಇಟ್ಕೊಂಡು ಸಾಕಿದ್ದಾರೆ. ಒಂದು ಶಾಲೆ ತೆರೆದ ಮನುಷ್ಯ ನಾಲ್ಕು ಜನ ಬಡವರಿಗೆ ಶಿಕ್ಷಣ ಕೊಟ್ಟಿದ್ದಾರೆ. ಈಗ ಸತ್ಯಸಾಯಿ ಸಂಸ್ಥೆ ಇದೆ, ಬಡವರಿಗೆ ಉಚಿತವಾಗಿ ಹಾರ್ಟ್ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಉಚಿತವಾಗಿ ಶಿಕ್ಷಣ ಕೊಡ್ತಾ ಇದೆ. ಆ ಥರದ್ದೇನಾದ್ರು ರಚನಾತ್ಮಕ ಕೆಲಸ ಮಾಡಿರೋದು ಉದಾಹರಣೆ ಇದೆಯಾ? ನಕ್ಸಲರು ಬಾಂಬ್ ಬಿಟ್ಟಿರೋದು, ಸೈನಿಕರನ್ನ ಕೊಂದಿರೋದು, ನಾಗರಿಕರನ್ನ ಕೊಂದಿರೋದು ರಚನಾತ್ಮಕ ಕೆಲಸ ಅಂತ ಭಾವಿಸೋಕ್ಕಾಗತ್ತಾ? ಸೇತುವೆಗೆ ಮೇ ಉಡಾಯಿಸ ಸೇತುವೆ ಉಡಾಯಿಸೋದು, ಅಭಿವೃದ್ಧಿ ಆಗದಂಗೆ ನೋಡ್ಕೊಳ್ಳೋದು, ಇದು ದೇಶ ಕಟ್ಟುವ ಕೆಲಸನಾ? ಇದು ಯಾವುದು ನಾವು ಸಿ ಇದು ಯಾವುದಕ್ಕೂ ಸಿಂಪತಿ ತೋರಿಸ್ಬೇಕಾದ ಅವಶ್ಯಕತೆ ಇಲ್ಲ.
ಈ ನಕ್ಸಲ್ ಮುಕ್ತ ಕರ್ನಾಟಕ ಅಂತ.
ಆ ವಿಚಾರ ಮುಕ್ತ ಆಗದೇ ಇದ್ದರೆ ಇವರು ಆರೋಗ್ಯದ ಕಾರಣಕ್ಕೋ ಬಂದು ಇಲ್ಲಿ ಪ್ಯಾಕೇಜ್ ತಗೊಂಡು ಇನ್ಯಾರೋ ಹೊಸಬ್ರು ಬಂದು ಆ ವಿಚಾರ ಇಟ್ಕೊಂಡು ಹೊಟ್ರೆ ಆ ವಿಚಾರ ಮುಂದುವರೆದೇ ಮುಂದುವರಿಯುತ್ತೆ. ಹಾಗಾಗಿ ವಿಚಾರವನ್ನು ಬುಡ ಸಮೇತ ಕಿತ್ತಾಕ್ಬೇಕು. ಆ ವಿಚಾರ ಸಂವಿಧಾನ ವಿರೋಧಿ, ವಿಚಾರ ರಾಷ್ಟ್ರ ವಿರೋಧಿ, ಐಡಿಯಾಲಜಿ ಐಡಿಯಾಲಜಿ ರಾಷ್ಟ್ರ ವಿರೋಧಿ, ಐಡಿಯಾಲಜಿಗೆ ಸಮರ್ಥನೆ ಮಾಡೋದು ಕೂಡ ರಾಷ್ಟ್ರ ವಿರೋಧಿ ಆಗುತ್ತೆ ಮತ್ತು ಸಂವಿಧಾನ ವಿರೋಧಿ ಆಗುತ್ತೆ.
ಎಸ್ ಸರ್, ನಮ್ದೊಂದು ರಿಕ್ವೆಸ್ಟ್ ಇದೆ ಸರ್.
ಹಣ ಗಾಡಿ ಹಣ ಗಾಡಿ ಕಡೆ.